ಛಲವಾದಿ ನಾರಾಯಣ ಸ್ವಾಮಿಗೆ ಹೇಳಿ ಧಿಕ್ಕಾರ. ಛಲವಾದಿ ನಾರಾಯಣ ಸ್ವಾಮಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್. ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್. ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ ಜಿಂದಾಬಾದ್. ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ ಜಿಂದಾಬಾದ್. ರಾಹುಲ್ ಗಾಂಧಿ ಸಾಬ್ ಜಿಂದಾಬಾದ್. ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ಗಾಂಧಿ. ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ. ದುಷ್ಟ ಬಿಜೆಪಿಯ ಕಾರ್ಯಕರ್ತರಿಗೆ ಹೇಳಿ ಧಿಕ್ಕಾರ. ಛಲವಾದಿ ನಾರಾಯಣ ಸ್ವಾಮಿಗೆ ಹೇಳಿ ಧಿಕ್ಕಾರ. ಛಲವಾದಿ ನಾರಾಯಣ ಸ್ವಾಮಿಗೆ ಹೇಳಿ ಧಿಕ್ಕಾರ. ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ. ಸಾಗರ್ ಖಂಡ್ರೆ ಸಾಹೇಬರಿಗೆ.
ಛಲವಾದಿ ನಾರಾಯಣಸ್ವಾಮಿ ಮತ್ತು ರವಿಕುಮಾರ್ ಈ ವಿಧಾನ ಪರಿಷತ್ ಸದಸ್ಯರು, ಇವರು ತಮ್ಮ ಸ್ಥಾನಕ್ಕೆ ಯೋಗ್ಯ ಇಲ್ಲ. ಮತ್ತು ಈಗಾಗಲೇ ಅವರು ನಮ್ಮ ನಾಯಕರ ಬಗ್ಗೆ ಮತ್ತು IAS officer ಬಗ್ಗೆ ಅವಹೇಳನಕಾರಿ ಮಾತಾಡಿದ್ದಾರೆ. ಆ ಸ್ಥಾನಕ್ಕೆ ಅವರು ಯೋಗ್ಯ ಇಲ್ಲ ಅಂತ ಹೇಳಿ ಅವ್ರನ್ನ ರಾಜೀನಾಮೆ ಕೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದೇ ರೀತಿ ನನಗೆ ಸ್ವಂತ ಗೊತ್ತಿದ್ದ ಹಾಗೆ ಛಲವಾದಿ ನಾರಾಯಣಸ್ವಾಮಿಯವರು ಖರ್ಗೆ ಸಾಹೇಬರ ಎಂಜಲ, ಮನೆ ಎಂಜಲ ತಿಂದು ಬೆಳೆದು ಅವತ್ತು ಅಂದಿನ ದಿವಸದಲ್ಲಿ ಸಾಹೇಬರು ಇದು ರೈಲ್ವೆ ಬೋರ್ಡ್ ಮೆಂಬರ್ ಮಾಡಿದ್ರು. ಅದೇ ರೀತಿಯಾಗಿ ನಾನು ನಾಮಿನೇಷನ್ ಇನ್ಚಾರ್ಜ್ ಇದ್ದಾಗೆ ಅವರಿಗೆ ಈ ಒಂದು ಫಾರೆಸ್ಟ್ ಬೋರ್ಡ್ ಒಂದು ಕಾರ್ಪೊರೇಷನ್ ಅಧ್ಯಕ್ಷ ಮಾಡಿದ್ರು. ಇದು ಸಾಲ, ಇದು ಇನ್ನೂ ಸಾಕಾಗಿಲ್ಲ ಅವರಿಗೆ. ಅದಕ್ಕೆ ಅವರಿಗೆ MLC ಆಗಬೇಕಾಯ್ತು. ಅವ್ರು BJP ಹೋಗ್ಯಾರೆ. ಆ BJPಯವರು ಹೋಗಿದ್ದಕ್ಕೆ ಏನಾದರೂ ಹೇಳಬೇಕಲ್ಲ ಅಂತ ಹೇಳಿದರೆ ಅದೇ ಮೂರ್ಖತನ ಅವ್ರು ಪ್ರದರ್ಶನ ಮಾಡಿದರೆ ಅವ್ರ ಭವಿಷ್ಯ ಮುಂದಿನ ಕಾಲದಲ್ಲಿ ಜೀರೋ ಆಗ್ತದ ಅಂತ ನಾವು ಇವತ್ತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತೆಲ್ಲ ನಾವು ಒಕ್ಕೂರ್ಲಿಂದ ಅವರಿಬ್ಬರು ಶಾಸಕರಿಗೆ ನಾವು ಧಿಕ್ಕಾರ ಹಾಕಿದ್ದೇವೆ. ಮತ್ತು BJP ಸರ್ಕಾರ ಏನಾದರೂ ಅವ್ರಿಗೆ ಮಾನ ಮರ್ಯಾದೆ ಇದ್ದರೆ ಇವರಿಗೆ ರಾಜೀನಾಮೆ ತಗೊಂಡು ಮನೆಗೆ ಕಳಿಸಬೇಕಾಗಿ ವಿನಂತಿ.
अरविंद अरणी साहब से अपने विचार पेश करें।
ಇವತ್ತು
ಬಿಜೆಪಿಗೆ ಹೇಳ್ತೀನಿ, ದುಷ್ಟ ಬಿಜೆಪಿ ಪಕ್ಷಕ್ಕೆ ಧಿಕ್ಕಾರ. ದುಷ್ಟ ಬಿಜೆಪಿ ಪಕ್ಷಕ್ಕೆ, ಮೂರ್ಖ ಛಲವಾದಿ ನಾರಾಯಣ ಸ್ವಾಮಿಗೆ, ಮೂರ್ಖ ಛಲವಾದಿ ನಾರಾಯಣ ಸ್ವಾಮಿಗೆ, ರವಿಕುಮಾರ್ಗೆ ಹೇಳಿ ಧಿಕ್ಕಾರ. ರವಿಕುಮಾರ್ಗೆ ಹೇಳಿ ಧಿಕ್ಕಾರ.
ಲಕ್ವಾಗ್ಯದ ನಂಗೆ ಅದ್ರ ಸರಿಯಾಗಿ ಬಿಟ್ಟಿದೆ. ನಾನು ಜಾಸ್ತಿ ಮಾತಾಡಲ್ಲ. ಅನ್ನ ಕುದಲತ್ತ ಬೊಗಣಿ ಕಿತ್ತು ನೋಡ್ಲಕ್ ಹತ್ತಲ್ಲ. ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ಸಂವಿಧಾನದ ನೇತೃತ್ವದಲ್ಲಿ ಎಲ್ಲರಿಗೆ ಸಮಬಾಳು ಸಮಪಾಲು ಕೊಡ್ತಕ್ಕಂಥ ಕೆಲಸ ಮಾಡೋದು ಗೊತ್ತಿರ್ತಕ್ಕಂಥ ವಿಷಯ ಅದ. ಇದು ಅವರಿಗೆ ಬಡವರು ಚಲೋ ಊಟ ಮಾಡಿ, ಸುಮಾರು ಒಂದೇ ಶಾಂಪಲ್ ಹೇಳ್ತೆ, ಹೆಣ್ಮಕ್ಳು ಎಲ್ಲ ಫ್ರೀ ತೊಟ್ಟಲಿಗೆ ಮದಿಗೆ ಭಜನೆ ಮಾಡ್ಲಕ್ಕ ಗುಡಿಗೆ ದೇವ್ರಿಗೆ ಹ್ಯಾಪಿ ಬರ್ತ್ಡೇ ಟು you ಅಂತ ಫ್ರೀ ಹೋಗ್ಲತ್ತಿನ ಕಡೆ ಅವ್ರಿಗೆ ಹೊಟ್ಟೆ ಉರಿಲತ್ತ. ಉದಾಹರಣೆ ಹೇಳ್ತೀನಿ, ಇದು ಜನರಿಗೆ ಸವಲತ್ತು ಕೊಟ್ಟಾಗ ಹೆಣ್ಮಕ್ಳು ಬಂದಾಗ ನಾವೆಲ್ಲರೂ ಖುಷಿ ಇರ್ತೇವಲ್ಲ ಮನ್ಯಾಗ, ಇದು ಅವ್ರಿಗೆ ಹೊಟ್ಟೆ ಉರಿಲತ್ತದ. ನಾಳೆ ಏನಾಯ್ತದ? ಇನ್ನು ಒಂದು ಉದಾಹರಣೆ, ಕೆಲಸ ಮಾಡ್ಲತ್ತಿಲ್ಲ ಕೆಲಸ ಮಾಡ್ಲತ್ತಿಲ್ಲ ಅಂತ ಬೀದರ್ನಲ್ಲಿ ಕಾರ್ಯಕ್ರಮ ಮಾಡಿ ಈಶ್ವರ್ ಖಂಡ್ರೆ ಸಾಹೇಬರು CM ಅವರೆಲ್ಲ ಬಂದಾಗ 2025 ಕೋಟಿ ರೂಪಾಯಿದ ಕಾರ್ಯಕ್ರಮದ ಉದ್ಘಾಟನೆ ಮಾಡಿರ್ತಕ್ಕಂಥ ಕೆಲಸ, ಫೌಂಡೇಶನ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದು ಪ್ರಗತಿನೂ ಅದ. ಇನ್ನು ಒಂದೇ ನಿನ್ನೆ ಉದಾಹರಣೆ ಹೇಳ್ತೀನಿ, ಸಾಗರ್ ಸಾಹೇಬರು ಹೆಂಗದ ನೋಡ್ರಿ, ಆರ್ಸಿ ಬರ್ತಕ್ಕಂಥವ್ರು ಕಾಯಕವೇ ಕೈಲಾಸನ ಈ ಬಸವಣ್ಣ ನಾಡಿನ ಒಳಗ ಕೆಲ್ಸಕ್ಕೆ ಬೆಲೆ ಕೊಡ್ಬೇಕೆ ಹೊರತಾಗಿ ಮೂರ್ಖತನಕ್ಕೆಲ್ಲ. ಗುಡಿಸಲು ಮುಕ್ತ ಮನೆಗಳು ಮಾಡ್ಬೇಕನ್ನೋದಕ್ಕೆ ಎಷ್ಟು ಸರ್? 2000 ಚಿಲ್ಲರ್.
ಇನ್ ಒಂದಿಂದ ಕೊಟ್ಟೆ ಓವರ್ ಆಲ್ ನಮ್ಮ ಲೋಕಸಭಾ ಕ್ಷೇತ್ರ 50,000 ಟಾರ್ಗೆಟ್.
ಲೋಕಸಭಾ ಕ್ಷೇತ್ರದಲ್ಲಿ 50,000 ಗುಡಿಸಲುಗಳಿರ್ತಕ್ಕಂಥ ಮನೆ ತೆಗೆದು ಛತ್ ಹಾಕೊಂಡು ಎಲ್ಲರೂ ಆಶ್ರಯ, ಅನ್ನ ಆಶ್ರಯ, ಅರಿವೇ, ರೋಟಿ ಕಪಡ ಅವ್ರ ಮಕಾನ್ ಆಶ್ರಯ ಕೊಡ್ತಕ್ಕಂಥ ಕೆಲಸ ಸಾಗರ್ ಸಾಹೇಬ್ರು ಮಾಡ್ತಾರ. ಅವ್ರಿಗೆ ನಾಚಿಕೆ ಶರಮ ಆಗಬೇಕಲ್ಲ. ಕೆಲಸ ನೋಡಿ ಹೊಟ್ಟೆ ಕಿಚ್ಬಿಡ್ತಾರ, ತಪ್ಪು ತಿಳ್ಕೊಬೇಡ್ರಿ. ಅಣ್ಣ ಬಸವಣ್ಣ ಒಳ್ಳೆ ಕೆಲಸ ಮಾಡಿದ್ರ ನೀಚ ಕೊಂಡಿ ಮಿಂಚಾಂಡ್ರಿದ್ರು, ಯೇಸು ಕ್ರಿಸ್ತ ಚಲೋ ಮಾಡಿದ್ರ ಎಷ್ಟ್ ಕರಿ ಹೊಟ್ಟೆ ಕಿಚ್ಚಿದ್ದವ್ರು ಇದ್ರು, ಪೈಗಂಬರ್ ಚಲೋ ಮಾಡಿದ್ರ ಅವ್ರ ಮೆಂಟನೆ ಹೊಟ್ಟೆ ಕಿಚ್ಚಿತ್ತು, ಸಂಗೊಳ್ಳಿ ರಾಯಣ್ಣ ಬಾದ್ರಿದ್ರ ಅವ್ರ ಸೋದರ ಮಾವ ಲಕ್ಕಪ್ಪ ಫಾಸಿ ಹಾಕ್ಲಕ್ಕಿದ್ದ ದುಡ್ಡಿನ ಹಾಸಿದಾಗ. ಇದು ಎಲ್ಲಾ ಕಡೆ ಇರ್ತಕ್ಕಂಥದ. ಗೋವರ್ಧನ್ ಹಿಂಗ್ ಮಾಡ್ಲತ್ತಾರ, ಕೇವಲ ಲಕ್ಕತ್ತ ಮಾಡ್ಲಕ್ಕ ಮರಿಯಮ್ಮನೇ ತಯಾರಾಗಿಲ್ಲ. ಒಳಗಿರ್ತಾವ ಸರ್, ಹೊಟ್ಟೆ ಕಿಚ್ಚಿರ್ತದ ಅವ್ರಿಗೆ. ಅದು ಬಳಸಲಾಕ ಯಾರಿಗೆ ಅಂತ ಹೇಳಿದ್ರ ಬಿಜೆಪಿದವ್ರು ಏನಾರ ವಿರೋಧ ಮಾಡಿದ್ರೆ ಕೆಳಗೆ ಬೀಳ್ತಾರ ಅಂತ ತಿಳ್ಕೊಂಡು ಯಾರಿಗೆ ತಯಾರು ಮಾಡ್ಬೇಕು? ನಮ್ಮ ನಮ್ಮ ನೆಂಟ್ರಿಗೆ, ಛಲವಾದಿ ನಾರಾಯಣ ಸ್ವಾಮಿ, ರವಿಕುಮಾರ, ಇವ್ರಿಗೆ ತಂದು ಇವ್ರ ಮುಖಾಂತರ ಹೆಗಲ್ ಮೇಲೆ ಬಂದು ಕೆಡಬೇಕು, ಹಿಂದ್ ಹೊಡಿಬೇಕು, ಕೇಸ್ ಹಾಕೋಬೇಕು. ಇದು ಮೂರ್ಖತನ ಬಿಜೆಪಿ ಹಿಂದೆ ಹಿಡಿದು ಮಾಡ್ತಕ್ಕಂಥ ಬ್ರಿಟಿಷರ ವ್ಯವಸ್ಥೆ ಬರ್ತಕ್ಕಂಥದ್ದೇ ಬಿಜೆಪಿ ಸರ್ಕಾರದ. ಅದಕ್ಕೆ ಛಲವಾದಿ ನಾರಾಯಣ ಸ್ವಾಮಿ, ನಿಮಗ್ ಒಂದ್ ವೇಳೆ ಛಲ ಇತ್ತು, ಮೇರೆ ಮೇಲೆ ಛಲ ಬೇಕು ಶರಣಂಗೆ ಅಂತ ಇತ್ತು ಲೆಕ್ಕಲ್ಲ, ಪರಧನವನ್ನೇ ಇನ್ನೊಬ್ರು ಗುಲಾಬ್ ಆಗ್ಬೇಡ್ದಂತ.